ಬಹುವಚನ ಪುತ್ತೂರು the GL ಆಚಾರ್ಯ ಜನ್ಮ ಶತಾಬ್ದಿ ಸಮಿತಿ, ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳು ಪುತ್ತೂರು, ಸ್ವಾಮಿ ಕಲಾಮಂದಿರ ಆಶ್ರಯದಲ್ಲಿ ಶ್ರೀ ಮದ್ಭಾಗವತ ಪ್ರವಚನ ಸಪ್ತಾಹ ಜೂನ್ 1ರಿಂದ 7ರವರೆಗೆ ಸಂಜೆ 6ರಿಂದ 8ರ ತನಕ ಬೈಪಾಸ್ ರಸ್ತೆಯ ದರ್ಶನ ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು the GL ಆಚಾರ್ಯ ಜನ್ಮ ಶತಾಬ್ದಿ ಸಮಿತಿಯ ಬಲರಾಮ ಆಚಾರ್ಯ ಮತ್ತು ಬಹುವಚನಂ ಸಂಸ್ಥೆಯ ಡಾಕ್ಟರ್ ಶ್ರೀಶಕುಮಾರ್ ಎಂಕೆ ಹೇಳಿದರು. ಪುತ್ತೂರಿನಲ್ಲಿ ಮೊದಲ ಬಾರಿಗೆ ಶ್ರೀ ವೇದವ್ಯಾಸ ವಿರಚಿತ ಪುರಾಣರಾಜ ಶ್ರೀ ಮದ್ಭಾಗವತ ಪ್ರವಚನವನ್ನ ಖ್ಯಾತವಾಗ್ಮಿ ವೀಣ ಬನ್ನಂಜೆ ನಡೆಸಲಿದ್ದಾರೆ. ಸನಾತನ ಧರ್ಮದ ಅರಿವನ್ನ ನೀಡುವ ನಿಟ್ಟಿನಲ್ಲಿ ಪ್ರವಚನವನ್ನ ಏರ್ಪಡಿಸಲಾಗಿದ್ದು, 600ಕ್ಕೂ ಅಧಿಕ ಮಂದಿ ಭಾಗವಹಿಸುವಂತಹ ನಿರೀಕ್ಷೆಯನ್ನ ಇಟ್ಟುಕೊಳ್ಳಲಾಗಿದೆ. ಮುಂದಿನ ಪೀಳಿಗೆಗೆ ವಿಚಾರಗಳನ್ನ ಉಳಿಸಿಕೊಂಡು ಹೋಗುವ ಕಾರ್ಯ ನಡೆಯಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಶ್ರೀ ಮದ್ಭಾಗವತದ ಸಾರವನ್ನ ತಿಳಿಸುವ ಕಾರ್ಯ ನಡೆಯಲಿದ್ದು, ಆಧ್ಯಾತ್ಮದ ಕಡೆಗೆ ಒಲವಿರುವ ಪ್ರತಿಯೊಬ್ಬರೂ ಪ್ರವಚನದಲ್ಲಿ ಭಾಗವಹಿಸಬಹುದಾಗಿದೆ. ಜನರ ಆಸಕ್ತಿಯನ್ನ ಗಮನಿಸಿಕೊಂಡು ಪ್ರವಚನವನ್ನ ಮುಂದಿನ ದಿನ ಮುಂದುವರಿಸುವಂತಹ ನಿರ್ಧಾರವನ್ನ ಮಾಡಲಾಗ್ತದೆ. ಜೂನ್ 1ರಂದು ಸಾಯಂಕಾಲ 5:30ಕ್ಕೆ ಉದ್ಘಾಟನೆಯನ್ನ ನಿವೃತ್ತ ಸರ್ಕಾರಿ ವೈದ್ಯ ಡಾಕ್ಟರ್ ರಘು ನಡೆಸಲಿದ್ದು, ಅಧ್ಯಕ್ಷತೆಯನ್ನ ಜಿಎಲ್ ಸಮೂಹ ಸಂಸ್ಥೆಯ ಬಲರಾಮ ಆಚಾರ್ಯ ವಹಿಸಲಿದ್ದಾರೆ. ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಚಗುಡ್ಡೆ, ಸ್ವಾಮಿ ಕಲಾಮಂದಿರದ ಮಾಧವಸ್ವಾಮಿ ಭಾಗವಹಿಸಲಿದ್ದಾರೆ. ಜೂನ್ 7ರಂದು ಸಾಯಂಕಾಲ 5:30ಕ್ಕೆ ನಡೆಯುವ ಭಾಗವದರ್ಪಣ ಕಾರ್ಯಕ್ರಮ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಯ ಸಂಚಾಲಕ ಸುಬ್ರಹ್ಮಣ್ಯ ನಟೋಜ ವಹಿಸಲಿದ್ದಾರೆ. ಭಗವದರ್ಪಣೆಯ ಮಾತನ್ನ ಚಿಂತಕ ಲಕ್ಷ್ಮೀಶ ತೋಳ್ಪಾಡಿ ನಡೆಸಲಿದ್ದು, ಬಿರುಮಲೆ ರೋಟರಿ ಕ್ಲಬ್ ನಿಯೋಜಿತ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಲ್ವಾ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಅಂಬಿಕಾ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸುಬ್ರಹ್ಮಣ್ಯ ನಟೋಜ, ಸ್ವಾಮಿ ಕಲಾಮಂದಿರದ ಮಾಧವಸ್ವಾಮಿ, ಬಹುವಚನಂ ಸಂಸ್ಥೆಯ ಡಾಕ್ಟರ್ ಶ್ರೀಶಕುಮಾರ್ ಎಂಕೆ ಉಪಸ್ಥಿತರಿದ್ದರು.
400ರಿಂದ 500 ಆದ್ರೂ ಭಾಗವಹಿಸಬೇಕಂದ್ರೆ ನಮ್ಮ ನಿರೀಕ್ಷೆ ಆಗ್ಬೋದು ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಶುರುವಿನ ಒಂದೆರಡು ದಿವಸ ಆದ್ರೂ ಮುಂದೆ ಅದು ಪ್ರಚಾರ ಆಗ್ತದೆ, ಒಳ್ಳೇದಿದೆ ಅಂತ ಹೇಳುವ ಇದರಿಂದ ಮತ್ತೆ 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 ದಿನಗಳಲ್ಲಿ ಹೆಚ್ಚಿನ ಜನ ಬರ್ತಾರೆ ಹೇಳುವ ನಿರೀಕ್ಷೆ.
ಮತ್ತು ವೀಣಾ ಬನ್ನಂಜೆ ಅವರಿಗೆ ಅವರದ್ದೇ ಆದಂತಹ ಅಭಿಮಾನಿ ಬಳಗ ಇದೆ. ಬಹಳ ಕರ್ನಾಟಕದಾದ್ಯಂತ ನಾವು ಹೇಳಬೇಕಾಗಿಲ್ಲ, ಕರ್ನಾಟಕದಾದ್ಯಂತ ವೇದಾಂತದ ಬಗ್ಗೆ ಅಥವಾ ಆಧ್ಯಾತ್ಮಿಕದ ಬಗ್ಗೆ ಒಳ್ಳೆ ಪ್ರವಚನ ನೀಡುವಂಥವ್ರು. ಅವರಿಗೆ ಅವರದ್ದೇ ಆದಂತಹ ಅಭಿಮಾನಿಗಳಿರುವುದರಿಂದ ಖಂಡಿತವಾಗಿಯೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ.
ತೋಳ್ಪಾಡಿಯವರು ಕೂಡ ಇದನ್ನು ಮಾಡಿದ್ರಾ ಭಾಗವತ?
ಸರ್, ತೋಳ್ಪಾಡಿಯವರು ಈಗ ನಮ್ಮ ಮನೆಯಲ್ಲೂ ಇಡೀ ದಿನದ ಕಾರ್ಯಕ್ರಮ ಅಥವಾ 7 ದಿನ ಕಾರ್ಯಕ್ರಮ ಹೀಗೆಲ್ಲ ಆಗ್ತದೆ. ತೋಳ್ಪಾಡಿಯವರ ಜಿಜ್ಞಾಸೆ ಬೇರೆ, ಇವರು ಭಾಗವತದ ಕಥೆಯನ್ನು ಹೇಳುವ ಆಲೋಚನೆಗಳಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾರೆ. ಅವರು ಅದರ ಅಧ್ಯಾತ್ಮದ ಅರ್ಥಗಳನ್ನು ಹುಡುಕುವುದರಲ್ಲಿ ಹೆಚ್ಚು ಜಿಜ್ಞಾಸೆ ಮಾಡ್ತಾರೆ. ಹಾಗಾಗಿ ಇದು ಕಾಮನ್ ಮ್ಯಾನಿಗೆ ರೀಚ್ ಆಗುವ ಹಾಗೆ ಹೆಚ್ಚು ಉಪಯೋಗ ಆಗ್ತದೆ. ಮತ್ತು ನಮ್ಮ ಸಾಮಾನ್ಯ ನಂಬಿಕೆಯಲ್ಲಿ ಗರುಡ ಪುರಾಣ ಮತ್ತು ಭಾಗವತ ಪುರಾಣ ಈ ಎರಡನ್ನು ಸಾಯುವ ಮೊದಲು ಕೇಳಬೇಕು ಅಂತ ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಅದು ಎಷ್ಟೋ ಜನರಿಗೆ ಇನ್ನೂ ರೀಚ್ ಆಗಲಿಲ್ಲ. ಯಾಕೆಂದರೆ ಗರುಡ ಪುರಾಣಕ್ಕೆ ನಮಗೊಂದು ಯಾವುದೋ ಒಂದು ಪ್ರಿಜುಡಿಸ್ ಇಟ್ಟುಕೊಂಡ ಹಾಗೆ ಆಗಿದೆ, ಸತ್ತವರ ಮನೆಯಲ್ಲಿ ಹೇಳುವುದು ಅಂತ. ಹಾಗೆ ಅಲ್ವೇ ಅಲ್ಲ. ಸಾವು ನಂತರ ಬದುಕು ಏನಿರ್ತದೆ ಅಥವಾ ಜೀವಾತ್ಮನ ಏನಿರ್ತದೆ ಅಂತ ಗರುಡ ಪುರಾಣ ಹೇಳುತ್ತದೆ.
ಪರೀಕ್ಷಿತನಿಗೆ 7 ದಿನದಲ್ಲಿ ಸಾವು ಅಂತ ನಿಶ್ಚಯ ಆಗ್ತದೆ. ತುಂಬ ಸಜ್ಜನ, ಅದರ ಸಾವು ನಿಶ್ಚಯ ಆಗ್ತದೆ ವಿನಾಕಾರಣವಾಗಿ. ಆಗ 7 ದಿನ ಶುಕಾಚಾರ್ಯರ ಹತ್ರ ಒಂದಷ್ಟು ವಿಚಾರಗಳನ್ನು ಕೇಳ್ತಾನೆ, ಬದುಕಿನ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾನೆ. ಅವನಿಗೆ ಅರ್ಥ ಆಗಿರ್ತದೆ ಬದುಕು ಇಷ್ಟೇ ಅಂತ. ಹಾಗಾದರೆ ಅದು ಏನು ಅಂತ ಪ್ರಶ್ನೆಗಳನ್ನು ಕೇಳ್ತಾ ಹೋದಾಗ ಶುಕಾಚಾರ್ಯರು ಉತ್ತರಗಳನ್ನು ಹೇಳ್ತಾ ಹೋಗ್ತಾರೆ. ಶುಕಾಚಾರ್ಯ ಅಂದರೆ ವೇದವ್ಯಾಸರ ಮಗ, ತುಂಬ ಜ್ಞಾನಿ, ತುಂಬ ಮೌನಿ, ತುಂಬ ಜ್ಞಾನಿ. ಅವರ ಮೂಲಕ ಪ್ರತಿಪಾದನೆ ಆಗ್ತದೆ. ಹಾಗಾಗಿ ಪುರಾಣ ರಾಜ ಅಂತ ಇದಕ್ಕೊಂದು ವಿಶೇಷವಾದಂಥ ಗೌರವ ಇದೆ. ಎಲ್ಲಿ ಭಾಗವತ ಪುರಾಣ ಪ್ರವಚನ ಆಗ್ತದೆ ಅಥವಾ ದೇವಸ್ಥಾನಗಳಲ್ಲಿ, ಅಲ್ಲಿ ನಮ್ಮಲ್ಲಿ ನೆಗೆಟಿವ್ ಎನರ್ಜಿಗಳು ಇರುವುದಿಲ್ಲ ಅಂತ ಒಂದು ನಂಬಿಕೆ ಇದೆ. ತುಂಬ ಕಡೆ ಇಂಥ ಉದಾಹರಣೆಗಳು ಆಗಿವೆ. ದೇವಸ್ಥಾನಗಳಲ್ಲಿ ಬ್ರಹ್ಮರಾಕ್ಷಸನ ಸ್ಥಾಪನೆಯಾದಲ್ಲಿ ಅದನ್ನು ತೆಗೆಯುವಲ್ಲಿವರೆಗೆ ಭಾಗವತ ಕೆಲಸ ಮಾಡಿದೆ. ಹಾಗಾಗಿ ಅದಕ್ಕೊಂದು ಗೌರವ ಇದೆ. ನಮಗೆ ಇಲ್ಲಿ ಅರ್ಥ ಜಿಜ್ಞಾಸೆ ಹೆಚ್ಚು ಮುಖ್ಯ ಆಗ್ತದೆ. ಧಾರ್ಮಿಕವಾದ ಚೌಕಟ್ಟಿಲ್ಲ, ಅರ್ಥ ಜಿಜ್ಞಾಸೆ ಇದು ಎಲ್ಲರೂ ಕೇಳಬೇಕಾದ ಪುರಾಣ ಇದು. ಹಾಗಾಗಿ ಅದಕ್ಕೊಂದು ವಿಶೇಷವಾದ ಗೌರವ ಇದೆ. 18,000 ಶ್ಲೋಕ ಇದೆ, 12 ಚಾಪ್ಟರ್ಸ್ ಇದೆ ಇದರಲ್ಲಿ. ಅದರ ವಿವರಗಳಲ್ಲಿ ಸೃಷ್ಟಿ, ಅದರ ವಿವರಗಳು, ಇವತ್ತು ಏನು ಬದುಕಲ್ಲಿ ಆಗ್ತಾ ಇದೆ ಅದೆಲ್ಲವನ್ನೂ ಭಾಗವತ ತುಂಬ ಚೆನ್ನಾಗಿ ನರೇಟ್ ಮಾಡ್ತದೆ. ಇವತ್ತಾಗ್ತಾ ಇರುವಂಥ ಗೊಂದಲಗಳಿಗೆಲ್ಲ ಎಷ್ಟೋ ಕಡೆ ನಮಗೆ ಪರಿಹಾರ ಸಿಗುವುದು ಭಾಗವತ ಪುರಾಣದಲ್ಲಿ. ಎಲ್ಲ ಪುರಾಣದಲ್ಲೂ ಸಿಗ್ತದೆ. ಈಗ ಇವತ್ತಾಗ್ತಾ ಇರುವ ಅತಿವೃಷ್ಟಿ ಅನಾವೃಷ್ಟಿಗಳ ಪರಿಕಲ್ಪನೆಯನ್ನು ಕೂಡ ಭಾಗವತ ತುಂಬ ಚೆಂದ ಹೇಳ್ತದೆ. ಬದುಕಿನ ಭಾಗ ಅಥವಾ ನಮಗೆ ಆಂಬ್ರಿಯೋ ಪರಿಕಲ್ಪನೆ, ಅದು ಅಂಡಾಣು ವೀರ್ಯಾಣು ಅದರೆಲ್ಲ ವಿಜ್ಞಾನದ ಇವತ್ತೇನು ಮಾತಿದೆ ಅದನ್ನು ವ್ಯಾಸರು 2000 ವರ್ಷಗಳ ಹಿಂದೆ ಪ್ರತಿಪಾದನೆ ಮಾಡಿದ್ದಾರೆ. ತುಂಬ ಚಂದದ ಕೇಳಬೇಕಾದ ಭಾಗ ಇದು.
ಸರ್, ಒಟ್ಟು 7 ದಿನ.
ಅಂದರೆ 6ರಿಂದ 8 ಗಂಟೆವರೆಗೆ,
2 ಗಂಟೆ ಅಂದರೆ 14 ಗಂಟೆ.
14.
14 ಗಂಟೆ. ನಾವು ಒಟ್ಟು ಅದೊಂದು ಸುಮಾರು ಲೆಕ್ಕ ಹಾಕಿದರೆ 18 ಗಂಟೆ ಆಗ್ತದೆ. ಯಾಕೆಂದರೆ ಕೊನೆ ಕೊನೆಗೆ ಅದು 3 ಗಂಟೆಗೆಲ್ಲ ಹೋಗ್ತದೆ.
ಓಕೆ.
ನಾವು ಸಜಿಪ ನಡುವಲ್ಲಿ ಪ್ರಾರಂಭ ಮಾಡಿದಾಗ 7:30ಗೆ ಅವರು ಮುಗಿಸುವ ಪ್ರಯತ್ನ ಮಾಡ್ತಿದ್ರು. ಅಂದರೆ ಅಲ್ಲಿ ಪೂಜೆ ಇತ್ತು. ಕೊನೆಗೆ ಊರಿನವರು ಇಲ್ಲ ಇಲ್ಲ ನಾವು ಪೂಜೆ ಆದ ಕೂಡಲೇ ಬಂದು ಕೂತ್ಕೊಳ್ತೇವೆ ಅಂತ ಶುರು ಮಾಡಿದರು. ಹಾಗೆ 7:45ಕ್ಕೆ ಶುರು ಆದರೆ 8:30ವರೆಗೆ, 6ರಿಂದ 8:30 ಮಧ್ಯೆ ಅರ್ಧ ಗಂಟೆ ಬ್ರೇಕ್ ಇರ್ತಿತ್ತು. ನಮ್ಮ ಆಡಿಯನ್ಸಿನ ಆಸಕ್ತಿಯ ಮೇಲೆ ಅದು ನಡೀತದೆ. ಹಾಗೆಂತ ಇಷ್ಟರವರೆಗೆ ಆದಲ್ಲಿ ಕೂಡ ಪಿನ್ ಡ್ರಾಪ್ ಸೈಲೆನ್ಸ್ ಇತ್ತು. ಯಾರೂ ಕೂಡ ಎಂಥ ಅನಿವಾರ್ಯತೆ ಇದ್ದರೂ ಮೊಬೈಲ್ ಯೂಸ್ ಮಾಡ್ತಿರಲಿಲ್ಲ. ತೀರಾ ಅನಿವಾರ್ಯತೆ ಇದ್ದರೆ ಹೊರಗೆ ಹೋಗಿ ಮತ್ತೆ ಬರ್ತಿದ್ರು.